ಈ ದಿನ 47ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ. ಬಹುಶಃ ಇದಕ್ಕೆ ಕಾರಣ ನನ್ನ ತಾಯಿ ತಂದೆಗಳು, ನನ್ನ ಪೋಷಕರು ಎಷ್ಟು ಜನ ಇದ್ದಾರೆ. ಪ್ರತಿಯೊಬ್ಬರು 78 22/5/78 ಸಂಸ್ಥೆ ಪ್ರಾರಂಭ ಆಯಿತು. ಆಗಲಿಂದ ಇವತ್ತಿನವರೆಗೂ ಸಂಸ್ಥೆಯಲ್ಲಿ ಸೀಟು ಬೇಕು ಅನ್ನೋದೊಂದು ಬಿಟ್ಟರೆ ಇನ್ನೇನು ಬಿಡಲ್ಲ ನನ್ನ ತಾಯಿ ತಂದೆ. ಅವ್ರದ್ದಾದ್ಮೇಲೆ ಅವ್ರ ಮಕ್ಕಳ ಕೈಲಿ ಓದಿಸ್ತಾ ಇದ್ದಾರೆ. ಅವ್ರ ಮಕ್ಕಳು ಓದ್ತಾ ಇದ್ದಾರೆ, ಅವರು ನಾನು ಸೀಟ್ ಪ್ರೊವೈಡ್ ಮಾಡ್ತಾನೆ ಇದ್ದೀನಿ. ಮಕ್ಕಳಿಗೆ ಈ ಸಂಸ್ಥೆಯಲ್ಲಿ ಓದಿರೋರು ಭಾಳ ದೇಶಗಳಲ್ಲಿದ್ದಾರೆ. ಅಮೇರಿಕಾ, ರಷ್ಯಾ, ಅಜರ್ಬೈಜಾನು, ಆಸ್ಟ್ರೇಲಿಯಾ ಇಲ್ಲೆಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ವರ್ಷದ ಸಂಬಳ ತಗೊಳ್ತಾ ಇದ್ದಾರೆ. ಅವರೆಲ್ಲ ಬಂದು ಹೇಳೋದು ವರ್ಷದ ಸಂಬಳ ಅಂತ ಹೇಳಿ ಒಂದು. ಎರಡನೇದಾಗಿ ನನ್ನ ಟೀಚರ್ಸ್ ಕೆಲಸ ಮಾಡ್ತಾರೆ, ಭಾಳ ಸಿನ್ಸಿಯರ್ ಕೆಲಸ ಮಾಡ್ತಾ ಇದ್ದಾರೆ. 30 ವರ್ಷ ಸರ್ವಿಸ್ ಆಗಿರೋರು ಇಲ್ಲಿದ್ದಾರೆ, 38, 37 ಆಗಿರೋರು ಇದ್ದಾರೆ, ಕೆಲಸ ಮಾಡಿದ್ದಾರೆ. ಅವರು ನೀವು ಹೋಗಿ ಅಂದ್ರೂ ಕೂಡ ಹೋಗೋದಿಲ್ಲ, ನಾವು ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀವಿ. ಈ ಒಂದು ಬೆಳೆಸ್ಕೊಂಡಿದ್ದೀವಿ. ಅದರಲ್ಲೂ ನಾನು ಕೆಲವು ಟೀಚರ್ಸ್ ಬಿಟ್ಟು ಇದು ಹೋಗುವಾಗ ಅವರು ಒಂಥರ ನೋವಿನಲ್ಲಿ ಹೋಗ್ತಾರೆ, ಸಂತೋಷ ಹೋಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಬಾಂಧವ್ಯ ನಾವು ಅಷ್ಟು ಚೆನ್ನಾಗಿ ಬೆಳೆಸ್ಕೊಂಡಿದ್ದೀವಿ ಅವ್ರ ಟೀಚರ್ಸ್ ಜೊತೆಯಲ್ಲಿ. ಆ ಕಾರಣದಿಂದ ಲೆಕ್ಚರರ್ ಇರ್ಬೋದು, ಡಿಗ್ರಿ ಪ್ರಿನ್ಸಿಪಾಲ್ ಇರ್ಬೋದು, PUC principal ಇರ್ಬೋದು, ಎಲ್ಲನೂ ಒಂದು ಕುಟುಂಬ ಥರ ನಾವಿಲ್ಲಿ ದುಡಿತಾ ಇದ್ದೀವಿ. ಅದರಿಂದ ಪೋಷಕರು ಅದನ್ನು ಹಾಗೆ ಗಮನಿಸಿದ್ದಾರೆ. ಪೋಷಕರು ನಮಗೆ ಭಾಳ ಕೋಆಪರೇಷನ್, ಪೋಷಕರಿಂದ ಅಂತೂ ಭಾಳ ಮಾಲೂರಿನಿಂದ ಮಕ್ಕಳು ಬರ್ತಾರೆ PUCಗೆ, ಮಾಸ್ತಿಯಿಂದ ಬರ್ತಾ ಇದ್ದಾರೆ, ಹೊಸ ಎಚ್ ಕ್ರಾಸ್ ಬಂಗಾರಪೇಟೆಯಿಂದ ಬರ್ತಾ ಇದ್ದಾರೆ, ಕೋಲಾರಿಂದ ಬರ್ತಾ ಇದ್ದಾರೆ. ಇದೆಲ್ಲ ಕಾರಣ ಬಂದು ನನ್ನ ಲೆಕ್ಚರರ್ಸು, ಪ್ರಿನ್ಸಿಪಾಲು ಅವರ ಶ್ರಮ ಇದ್ರ ಜಾಸ್ತಿ ಇದೆ ಅಂತ ನಾನು ನಂಬಿದ್ದೀನಿ. ಅದಕ್ಕೆ ಪೋಷಕರು ನನ್ನ ಕಡೆಯಿಂದ ಧನ್ಯವಾದಗಳು ತಲುಪಿಸ್ತಾ ಇದ್ದೀನಿ.
ಸರ್ ಕಂಟಿನ್ಯೂ ಮಾಡಿ ಸರ್, ಕಂಟಿನ್ಯೂ ಮಾಡಿ ಸರ್, ಸರ್ ಕಂಟಿನ್ಯೂ ಮಾಡಿ ಸರ್,
Okay, thank you. ಅವ್ರು ಮಾಡ್ತಾರೆ ಸರ್, ನೀವು ಕಂಟಿನ್ಯೂ ಮಾಡಿ.
ಎಲ್ರಿಗೂ ನಮಸ್ಕಾರ.
ಹೇಳಿ ಸರ್.
ನಾನು ವೆಂಕಟೇಶ್ವರ ವಿದ್ಯಾಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರು. ನಮ್ಮ ಶಾಲೆಯಲ್ಲಿ ಮೊದಲನೇದಾಗಿ ಅತ್ಯಲ್ಪ ಶಾಲಾ ಶುಲ್ಕದಿಂದ ನಾವು ಪಠ್ಯಕ್ಕೆ ಮತ್ತು ಪಠ್ಯೇತರ ಎಲ್ಲ ವಿಚಾರಗಳಲ್ಲಿ ಸರ್ವತೋನ್ಮುಖ ಅಭಿವೃದ್ಧಿಗೆ ನಾವು ಮಕ್ಕಳಿಗೆ ಒತ್ತು ಕೊಡ್ತೀವಿ. ನಮ್ಮಲ್ಲಿ ಪೋಷಕರು ಸಹ ಮಧ್ಯಮ ವರ್ಗದ ಜನ ಜಾಸ್ತಿ ಇರೋದ್ರಿಂದ ಅವರು ನಮ್ಗೆ ಹಾಗೇ ಸ್ಪಂದಿಸ್ತಾರೆ, ಮಕ್ಕಳು ಸಹ. ಮತ್ತು ಮುಖ್ಯವಾಗಿ ನಮ್ಮ ಆಸ್ತಿ ಅಂದರೆ ನಮ್ಮ ಶಿಕ್ಷಕರು. ನಮ್ಮ ಶಿಕ್ಷಕರೇ ನಮ್ಮ ಆಸ್ತಿ. ಶಿಕ್ಷಕರು ಹೆಚ್ಚು ವಿದ್ಯಾಭ್ಯಾಸ ಮತ್ತು ಅವ್ರಿಗೆ ವಿದ್ಯಾರ್ಥಿಗಳ ಕಡೆಗೆ ಹೆಚ್ಚು ಕಳವಳಿ ಇರೋದ್ರಿಂದ ನಾವು ಅದೆಲ್ಲ ಒಂದು ರೀತಿ ನಮ್ಮ ಈ ಸಂಸ್ಥೆ ಇಷ್ಟು ಎತ್ತರ ಹೋಗಲಿಕ್ಕೆ ಅದೇ ಸಾಧನೆ.
ಸರ್, ಎಷ್ಟು ಮಕ್ಕಳು ಇದ್ದಾರೆ ಸರ್ ಈಗ?
ನಮ್ಮಲ್ಲಿ 3000 ಜನ ಮಕ್ಕಳು ವಿದ್ಯಾರ್ಥಿಗಳಿದ್ದಾರೆ.
ಸರ್, ಈಗ ಮತ್ತೆ
ಶಾಲೆಯಿಂದ ನರ್ಸರಿಯಿಂದ ಹಿಡಿದು
3250, 3250.
ನರ್ಸರಿಯಿಂದ ಪದವಿಯವರೆಗೂ
ಡಿಗ್ರಿವರೆಗೂ ನಮಗೆಲ್ಲ ಮಕ್ಕಳಿದ್ದಾರೆ.
ಸರ್, ಯಾವ್ದಾದ್ರು ಹೊಸ ಕೋರ್ಸಸ್ ಇಂಟ್ರೊಡ್ಯೂಸ್ ಮಾಡಿದ್ದೀರಾ?
ಮುಂದಿನ ವರ್ಷ ಮಾಡಿ.
ನಮ್ಮಲ್ಲಿ BCA course ಹೊಸದಾಗಿರೋದು ಮತ್ತು ಇನ್ನೂ ಡಿಮ್ಯಾಂಡ್ ಸಾಕಷ್ಟು ಇರೋದ್ರಿಂದ ನಾವು ಎರಡನೇ ಸೆಕ್ಷನನ್ನು ಪ್ರಾರಂಭ ಮಾಡಲಿಕ್ಕೆ ಈಗ ಇಲಾಖೆಯಿಂದ ಪರ್ಮಿಷನ್ ತಗೊಳ್ಳಿಕ್ಕೆ ಮುಂದಾಗಿದ್ದು.
Okay sir, okay sir.
ಈ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರಾದ ಬೈರತಿ ಬಸವರಾಜ್ ಸಾಹೇಬರು ಬಂದಿದ್ದಾರೆ. ಅವರು ಈ ಕ್ಷೇತ್ರದಲ್ಲಿ ಸಾಕಷ್ಟು ಕಾಳಜಿಯಿಂದ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಮತ್ತು ಎಲ್ಲರಿಗೂ ಅವರು ಪರಿಚಿತರು. ಅವರು ಯಾವುದೇ ಒಂದು ಕಷ್ಟದಲ್ಲಿದ್ದಾಗಲೂ ಅವ್ರ ಹತ್ರ ಹೋದಾಗ ಸರಿ ಇಲಾಖೆಯಿಂದ ಏನೇ ಕೆಲಸಗಳಾಗಬೇಕಾದ್ರೂ ತುಂಬ ಸಮಾಜದ ಕಳಕಳಿಯಿಂದ ಅವರು ಆ ಕೆಲಸವನ್ನು ಮಾಡಿಕೊಡ್ತಾರೆ. ನಮ್ಮ ಸಂಸ್ಥೆ ಬಗ್ಗೆ ಹೆಚ್ಚು ಒಲವಿದೆ. ನಾವು ಅದಕ್ಕೆ ಸದಾ ಚಿರಋಣಿ.